ತೆಲುಗಿಗೆ ಹಾರಿದ್ದ ಕಿರುತೆರೆ ನಟಿ ಕನ್ನಡಕ್ಕೆ ವಾಪಸ್. ಕನ್ನಡದ ಹಲ್ಕಾ ಡಾನ್ ಚಿತ್ರದಲ್ಲಿ ಮಿಂಚೋಕೆ Jyothi Rai ready. Jyothi Rai hot ಫೋಟೋಸ್ಗೆ ಜಾಲತಾಣ ಫುಲ್ ಶೇಕ್.
Perfect, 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 perfect girl.
ಕನ್ನಡದ ಬಹುತೇಕ ನಟಿಯರು ಕನ್ನಡಕ್ಕಿಂತ ಹೆಚ್ಚಾಗಿ ಬೇರೆ ಭಾಷೆಗಳಲ್ಲಿ ಕಾಣಿಸಿಕೊಳ್ತಾರೆ. ಸದ್ಯ ಈ ಲಿಸ್ಟ್ನಲ್ಲಿ ಕನ್ನಡದ ಕಿರುತೆರೆ ನಟಿ ಜ್ಯೋತಿ ರೈ ಕೂಡ ಒಬ್ರು. ಹೌದು, ನಟಿ ಜ್ಯೋತಿ ರೈ ಈಗ ತೆಲುಗು ಕಿರುತೆರೆಯಲ್ಲಿ ಮಿಂಚುತ್ತಿದ್ದಾರೆ. ಇನ್ನು ಬಹಳ ದಿನಗಳ ಬಳಿಕ ಕನ್ನಡದ ಹಲ್ಕಾ ಡಾನ್ ಚಿತ್ರದ ಪ್ರಮುಖ ಪಾತ್ರದಲ್ಲಿ ಬಣ್ಣ ಹಚ್ಚಿದ್ದಾರೆ. ಛಲ ಎಂಬುವವರು ನಿರ್ದೇಶನದ ಈ ಚಿತ್ರದಲ್ಲಿ ಪ್ರಮೋದ್ ಹೀರೋ ಆಗಿ ನಟಿಸುತ್ತಿದ್ದಾರೆ. ಚಿತ್ರದ ಮುಹೂರ್ತ ಸಮಾರಂಭಕ್ಕೆ ಜ್ಯೋತಿ ಆಗಮಿಸಿದ್ರು. ನಗರದ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ಇತ್ತೀಚೆಗೆ ಹಲ್ಕಾ ಡಾನ್ ಸಿನಿಮಾ ಮುಹೂರ್ತ ಸಮಾರಂಭ ನಡೆಯಿತು. ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ದಂಪತಿ, ಕಿಚ್ಚ ಸುದೀಪ್, ರಚಿತಾ ರಾಮ್ ಸೇರಿದಂತೆ ಹಲವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಶುಭ ಕೋರಿದ್ದಾರೆ. ಬಹಳ ದಿನಗಳ ಬಳಿಕ ಕನ್ನಡ ಮಾಧ್ಯಮಗಳ ಜೊತೆಗೆ ನಟಿ ಜ್ಯೋತಿ ರೈ ಮಾತನಾಡಿದ್ದಾರೆ. ತೆಲುಗಿನ ಗುಪ್ಪೆದಂತ ಮನಸ್ಸು ಧಾರಾವಾಹಿ ಜ್ಯೋತಿ ರೈ ಅವರಿಗೆ ಅಲ್ಲಿ ಹೆಚ್ಚಿನ ಜನಪ್ರಿಯತೆಯನ್ನು ತಂದುಕೊಡ್ತು. ಎರಡನೇ ಮದುವೆಯಾಗಿ ಹೈದರಾಬಾದ್ನಲ್ಲಿ ಅವರು ಸೆಟಲ್ ಆಗಿದ್ದಾರೆ. ನಿರ್ದೇಶಕ ಸುಕು ಪೂರ್ವಜ್ ಜೊತೆ ಅವರ ಜೊತೆ ಹೊಸ ಜೀವನವನ್ನ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಜ್ಯೋತಿ ಸಿಕ್ಕಾಪಟ್ಟೆ ಬಿಂದಾಸ್ ಅವತಾರದಲ್ಲಿ ದರ್ಶನ ಕೊಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಟ್ ಫೋಟೋ, ವಿಡಿಯೋಗಳ ಮೂಲಕ ಹುಬ್ಬೇರಿಸುತ್ತಿದ್ದಾರೆ. ದಿಢೀರನೆ ಗ್ಲಾಮರಸ್ ಆಗಿ ಕಾಣಿಸಿಕೊಳ್ಳೋದಕ್ಕೆ ಕಾರಣ ಏನು ಅಂತ ಜ್ಯೋತಿ ಈಗ ಹೇಳ್ಕೊಂಡಿದ್ದಾರೆ. ಆನ್ ಸ್ಕ್ರೀನ್ ಮಾತ್ರ ನಾನು ಬೋಲ್ಡ್, ನಿಜ ಜೀವನದಲ್ಲಿ ಬಹಳ ಟ್ರೆಡಿಷನಲ್ ಅಂತ ಫಸ್ಟ್ ನ್ಯೂಸ್ ವಾಹಿನಿ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಹಲ್ಕಾ ಡಾನ್ ಚಿತ್ರದಲ್ಲಿ ಬಹಳ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೀನಿ. ಭರ್ಜರಿಯಾಗಿ ಕಂಬ್ಯಾಕ್ ಮಾಡ್ತಾ ಇರೋದಕ್ಕೆ ಖುಷಿ ಇದೆ ಎಂದಿದ್ದಾರೆ. ಕನ್ನಡದಿಂದ ಸಾಕಷ್ಟು ಅವಕಾಶಗಳು ಬರ್ತಿತ್ತು, ಆದರೆ ಇತ್ತೀಚೆಗೆ ಲೀಡ್ ರೋಲ್ಗಳಲ್ಲಿ ನಟಿಸ್ತಾ ಇದ್ದೀನಿ. ಹಾಗಾಗಿ ಒಂದೊಳ್ಳೆ ಅವಕಾಶಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದೆ. ಇನ್ನು ನಮ್ಮದೇ ಬ್ಯಾನರ್ ನಡಿಯಲ್ಲಿ ಕಿಲ್ಲರ್ ಎನ್ನುವಂಥ ಸಿನಿಮಾ ನಿರ್ಮಾಣವಾಗಿದೆ. ಶೀಘ್ರದಲ್ಲೇ ಆ ಸಿನಿಮಾ ಕೂಡ ತೆರೆಗೆ ಬರುತ್ತೆ. ಜ್ಯೋತಿ ರೈ ಈಗ ಜ್ಯೋತಿ ಪೂರ್ವಜ್ ಆದ ಬಳಿಕ ಲೈಫ್ ಸೂಪರ್ ಆಗಿದೆ. ಆರಾಮಾಗಿದ್ದೀನಿ ನಾನು. ನನ್ನ ಬಗ್ಗೆ ಹೆಚ್ಚು ಗಮನ ಹರಿಸೋದಕ್ಕೆ ಸಮಯ ಸಿಕ್ಕಿದೆ ಅಂತ ಜ್ಯೋತಿ ರೈ ಹೇಳಿದ್ದಾರೆ. ತಾವು ಗ್ಲಾಮರಸ್ ಆಗಿ ಕಾಣಿಸ್ಕೊಳ್ತಾ ಇರುವ ಬಗ್ಗೆ ಮಾತನಾಡಿ, ನನಗೆ ಮೊದಲಿನಿಂದಲೂ ಅಭಿಮಾನಿಗಳು ಬೆಂಬಲ ಸೂಚಿಸುತ್ತಿದ್ದಾರೆ. ಧಾರಾವಾಹಿ ದಿನಗಳಿಂದಲೂ ಆಶೀರ್ವಾದ ಸಿಕ್ಕಿದೆ. ನಾನು ಸ್ವಲ್ಪ ಮಾಡರ್ನ್ ಲುಕ್, ಲೀಡ್ ರೋಲ್ಸ್ಗೆ ಶಿಫ್ಟ್ ಆದಾಗ ಭಯ ಇತ್ತು, ಜನ ಹೇಗೆ ಸ್ವೀಕರಿಸ್ತಾರೆ ಅಂತ. ನಮಗೂ ಆಸೆಗಳಿರುತ್ತೆ, ಇದನ್ನ ಪ್ರಯತ್ನಿಸೋಣ ಅನ್ನಿಸ್ತು. ಅದನ್ನ ಸವಾಲಾಗಿ ಸ್ವೀಕರಿಸಿದೆ. ಅದಕ್ಕೂ ಕೂಡ ಬೆಂಬಲ ಸಿಕ್ಕಿದೆ. ನಾನು ವೈಯಕ್ತಿಕವಾಗಿ ಮಾಡರ್ನ್ ಆಗಿದ್ರೂ ಆನ್ ಸ್ಕ್ರೀನ್ ಸಾಫ್ಟ್ ರೋಲ್ಸ್ ಮಾಡ್ತಾ ಬಂದಿದ್ದೆ. ಆ ಬದಲಾವಣೆ ಕಾಣಿಸ್ತಿದೆ. ಅದಕ್ಕಾಗಿ ನನ್ನ ಪತಿ ಸುಕು ಪೂರ್ವಜ್ ಅವರಿಗೆ ಧನ್ಯವಾದ. ನಮ್ಮದೇ ಸಿನಿಮಾ, ನೀನು ಗಮನ ಹರಿಸಿ ಮಾಡಬೇಕು ಅಂದಾಗ ಧೈರ್ಯ ಮಾಡಿದೆ ಎಂದಿದ್ದಾರೆ ಜ್ಯೋತಿ ರಾಯ್.